ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಡಿ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಫಸ್ಟ್ ರೌಂಡ್ ಸೀಟ್ ಅಲಾಟ್ಮೆಂಟ್ ಆಗಿದೆ. ಹಾಗೆ ನಮಗೆ ಚಾಯ್ಸ್ ಎಂಟ್ರಿ ಮಾಡಲಿಕ್ಕೆ ಇಪ್ಪತ್ನಾಲ್ಕನೇ ತಾರೀಕಿನವರೆಗೂ ಡೇಟ್ ಇದೆ. ಹನ್ನೊಂದು ಗಂಟೆವರೆಗೂ ನಾವು ಚಾಯ್ಸ್ ಎಂಟ್ರಿನ ಮಾಡ್ಬೋದಾಗಿದೆ. ಯಾವ ರೀತಿ ಚಾಯ್ಸ್ ಎಂಟ್ರಿ ಮಾಡಬೇಕು ಅನ್ನೋದನ್ನು, ಯಾವ ರೀತಿ ಚಲಾನನ್ನು ಡೌನ್ಲೋಡ್ ಮಾಡಬೇಕು, ಅದೇ ರೀತಿ ದುಡ್ಡನ್ನು ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಮಗೆ ಡಿಟೇಲ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಯಾರಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವೀಡಿಯೋಸ್ಗಳನ್ನು ತಾವು ನೋಡಬೇಕಾದಲ್ಲಿ ದಯವಿಟ್ಟು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಾವು ಇಲ್ಲಿ ನೋಡೋಣ, ಪ್ರವೇಶ ಕ್ಲಿಕ್ ಮಾಡಿ ಡಿಪ್ಲೊಮಾ ಸಿ ಇ ಟಿ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನಮಗೆ ಲಿಂಕ್ ಸಿಗುತ್ತೆ. ಡಿ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಯ್ಕೆ ಚಲನ್ ಶುಲ್ಕ ಪಾವತಿ ಮತ್ತು ಪ್ರವೇಶ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾವು ಇಲ್ಲಿ ನಮ್ಮ C E T number enter ಮಾಡಬೇಕಾಗತ್ತೆ. D C E T number, ನಮಗೇನು ಡಿ ಸಿ ಇ ಟಿ ನಂಬರ್ ಕೊಟ್ಟಿರ್ತಾರೆ ಇರುತ್ತೆ, ಆ ಡಿ ಸಿ ಇ ಟಿ ನಂಬರನ್ನು ಎಂಟರ್ ಮಾಡ್ತಾ ಇದ್ದೀನಿ. D C E T number enter ಆದಮೇಲೆ ನಾವು ಕ್ಯಾಪ್ಚನ ಎಂಟರ್ ಮಾಡಬೇಕಾಗುತ್ತೆ. ಕ್ಯಾಪ್ಚನು ಕೂಡ ನಾನು ಎಂಟರ್ ಮಾಡ್ತಾ ಇದ್ದೀನಿ. ಕ್ಯಾಪ್ಚಾ ಎಂಟರ್ ಆದಮೇಲೆ ನಾವು ಸಬ್ಮಿಟನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಕ್ಲಿಕ್ ಆದಮೇಲೆ ಸ್ನೇಹಿತರೆ, ಇಲ್ಲಿ ನೋಡಿ ಕೆಳಗಡೆ ನಮಗೆ ಅಲಾಟ್ಮೆಂಟ್ ರಿಸಲ್ಟ್ಸ್ ಅಂತ ಕೊಟ್ಟಿದ್ದಾರೆ. ಅಲಾಟ್ಮೆಂಟ್ ರಿಸಲ್ಟ್ಸ್ ಅಂದರೆ ನಮಗೆ ಯಾವ ಸೀಟ್ ಅಲಾಟ್ ಆಗಿದೆ ಆ ಸೀಟನ್ನು ನೋಡ್ಬೋದು. ಅದೇ ರೀತಿ ಕೆಳಗಡೆ ಚಾಯ್ಸ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ನಾನು ಅಲಾಟ್ಮೆಂಟ್ ರಿಸಲ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಫಸ್ಟ್ ರೌಂಡ್ ಫೈನಲ್ ಅಲಾಟ್ಮೆಂಟ್ ಅಂತ ಕಾಣಿಸುತ್ತೆ. ಯಾವ ಬ್ರ್ಯಾಂಚು, ಯಾವ ಕಾಲೇಜು ಅದೆಲ್ಲ ಕಾಣಿಸುತ್ತೆ. ಆಮೇಲೆ ನೆಕ್ಸ್ಟ್ ಇಂಪಾರ್ಟೆಂಟ್ ಏನಂದರೆ ಚಾಯ್ಸ್ ಎಂಟ್ರಿ. ನಮಗೆ ಚಾಯ್ಸ್ ಎಂಟ್ರಿ ಮೇಲೆ ಕ್ಲಿಕ್ ಮಾಡಿದಾಗ ಕೆಲವೊಂದು ಸರಿ ಆ ರೀತಿ ಬರುತ್ತೆ. ಇನ್ನೊಂದು ಸರಿ ಕ್ಲಿಕ್ ಮಾಡಿ ಚಾಯ್ಸ್ ಎಂಟ್ರಿ ಮೇಲೆ ನಮಗೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ತೋರಿಸ್ತಾ ಹೋಗ್ತಾರೆ ಸ್ನೇಹಿತರೆ. Choice one, choice two, choice three and choice four. ನಾವು ಪ್ರತಿಯೊಬ್ಬರು ಈ ನಾಲ್ಕು ಚಾಯ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಚಾಯ್ಸ್ ಮಾಡಲೇಬೇಕಾಗುತ್ತೆ. ಚಾಯ್ಸ್ ಒನ್ ಅಂದರೆ ಏನು ಸ್ನೇಹಿತರೆ? ಚಾಯ್ಸ್ ಒನ್ ಅಂದರೆ ನನಗೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರೋ ಸೀಟು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಈ ಸೀಟನ್ನು ನಾನು ಉಳಿಸ್ಕೊಂಡು ನಾನು ಈ ಸೀಟಿಗೆ ದುಡ್ಡನ್ನು ಕಟ್ತೀನಿ. ಈ ದುಡ್ಡು ಕಟ್ಟಿದಾದ್ಮೇಲೆ ನಾನು ಹೋಗಿ ಕಾಲೇಜ್ಗೆ ಅಡ್ಮಿಷನ್ ತಗೋತೀನಿ, ನಾನು ಸೆಕೆಂಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡಲ್ಲ ಅನ್ನೋರು ಚಾಯ್ಸ್ ಒನ್ ಮಾಡಬೇಕು. ಚಾಯ್ಸ್ ಒನ್ ಮಾಡಿದ್ರೆ ನಾವು ಏನಾಗುತ್ತೆ, ಇಲ್ಲಿ ಚಾಯ್ಸ್ ಒನ್ ಅಂತ ತಗೋಬೇಕು, ಸಬ್ಮಿಟ್ ಮಾಡಬೇಕಾಗುತ್ತೆ. ಅದೇ ರೀತಿ ಚಾಯ್ಸ್ ಟೂ ಮಾಡಿದ್ರೆ, ಚಾಯ್ಸ್ ಟೂ ಮಾಡಿದವರು ಫಸ್ಟ್ ರೌಂಡಲ್ಲಿ ಸಿಕ್ಕಿರೋ ಸೀಟು ಹೋಲ್ಡ್ ಮಾಡಬಹುದು. ಈಗ ಫಾರ್ ಎಕ್ಸಾಂಪಲ್ ನನಗೆ ಮೂರನೇ ಆಪ್ಷನ್ ಸಿಕ್ಕಿರುತ್ತೆ. ಮೂರನೇ ಆಪ್ಷನ್ ಸಿಕ್ಕರೆ second first second option higher order ಆಪ್ಷನ್ಸ್ಗಳನ್ನು ನಾನು ಟ್ರೈ ಮಾಡ್ತೀನಿ ಸೆಕೆಂಡ್ ರೌಂಡಿಗೆ ಹೋಗಿ. ಅವು ಫ ಹೈಯರ್ ಈಗ ಸಿಕ್ಕಿರೋ ಕಾಲೇಜ್ಗಿಂತ ಮೇಲ್ಗಡೆ ಇರೋ ಕಾಲೇಜಸ್ಗಳು ಸಿಗಲಿಲ್ಲ ಅಂದರೆ ಸೆಕೆಂಡ್ ರೌಂಡಲ್ಲಿ ನಾನು ಹೋಲ್ಡ್ ಮಾಡಿ ಇಟ್ಕೊಂಡಿರ್ತೀನಿ. ಚಾಯ್ಸ್ ಟು ಮಾಡಿ ಆ ಸೀಟನ್ನು ನಾನು ಮತ್ತೆ ಉಳಿಸ್ಕೋಬಹುದು. ಅಂದರೆ ಚಾಯ್ಸ್ ಟು ಮಾಡಿದವರು ಕೂಡ ದುಡ್ಡು ಕಟ್ಟಿ ಸೀಟನ್ನು ಹೋಲ್ಡ್ ಮಾಡ್ಬೋದು, ಬಟ್ ಸೆಕೆಂಡ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡ್ಬೋದು. ಚಾಯ್ಸ್ ಟು ಮಾಡಿದವ್ರಿಗೆ ಏನೋ ಒಂದು ಅವಕಾಶ ಇದೆ ಅಂದರೆ, ಅವರು ಈಗ ನನಗೆ ಯಾವ ಕಾಲೇಜ್ ಸಿಕ್ಕಿರುತ್ತೆ, ಆ ಸಿಕ್ಕಿರೋ ಕಾಲೇಜ್ಗಿಂತ ಮೇಲೆ ಇರೋ ಕಾಲೇಜಸ್ಗಳನ್ನು ರೀ ಆರ್ಡರ್ ಮಾಡ್ಬೋದು, ಶಫಲ್ ಮಾಡ್ಬೋದು. ಅಂದರೆ ಮೇಲ್ಗಡೆಯಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲ್ಗಡೆ ಅವುಗಳ ಪ್ರಿಯಾರಿಟಿನ ಚೇಂಜ್ ಮಾಡ್ಬೋದು ಅಥವಾ ಡಿಲೀಟ್ ಮಾಡ್ಬೋದು. ಅದೇ ರೀತಿ ನಮಗೆ ಚಾಯ್ಸ್ ತ್ರೀ ನೋಡಿದಾಗ, ಚಾಯ್ಸ್ ತ್ರೀ ಅಂದರೆ ಏನಾಗುತ್ತೆ ಇಲ್ಲಿ? ನನಗೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರೋ ಸೀಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನಾನು ಎಲ್ಲ ಆಪ್ಷನ್ ಎಂಟ್ರೀಸ್ಗಳನ್ನ ಚೇಂಜ್ ಮಾಡ್ತೀನಿ, ನಾನು ದುಡ್ಡು ಕಟ್ಟಲ್ಲ, ಫಸ್ಟ್ ರೌಂಡಲ್ಲಿ ಯಾವ ಕಾಲೇಜ್ ಸಿಕ್ಕರೂ ನನಗೆ ಅದು ಬೇಡ, ನನಗೆ ಸೆಕೆಂಡ್ ರೌಂಡಲ್ಲಿ ಹೊಸದಾಗಿ ಫಸ್ಟ್ ಎಂಟ್ರೀಸನ್ನು ಮಾಡ್ತೀನಿ ಅಂತಂದರೆ ಚಾಯ್ಸ್ ತ್ರೀ ಮಾಡ್ಬೋದು. ಚಾಯ್ಸ್ ತ್ರೀ ಮಾಡಿದವ್ರಿಗೆ ಏನಾಗುತ್ತೆ, ನೀವು ಸೆಕೆಂಡ್ ರೌಂಡ್ಗೆ ಎಂಟ್ರಿ ಆಗ್ತೀರಾ, ದುಡ್ಡು ಕಟ್ಟಲ್ಲ, ಸೀಟ್ ರಿಟೇನ್ ಆಗಲ್ಲ. ಅದೇ ರೀತಿ ಚಾಯ್ಸ್ ಫೋರ್ ಕೂಡ ಇದೆ. ಚಾಯ್ಸ್ ಫೋರ್ ಅಂದರೆ ನಾನು ಕೆ ಇ ಎ ಇಂದ ಹೊರಗಡೆ ಬರ್ತೀನಿ, not satisfied with K E A allotted seat. ಅಂದರೆ ಕೆ ಇ ಇಂದ ನಾನು ಅಲೋಟ್ ಆಗಿರೋ ಸೀಟನ್ನು ನಾನು ತಗೊಳ್ಳಲ್ಲ, ನಾನು ಹೊರಗಡೆಯಿಂದ ಯಾವುದಾದ್ರೂ ಬೇರೆ ಪ್ರೈವೇಟ್ ಸೀಟ್ ತಗೋತೀನಿ ಅಥವಾ ಮ್ಯಾನೇಜ್ಮೆಂಟ್ ತಗೋತೀನಿ ಅಥವಾ ನಾನು ಕೆ ಎ ಪ್ರಾಸೆಸ್ಸಿಂದಲೇ ಹೊರಗಡೆ ಬರ್ತೀನಿ ಅಂದರೆ ಚಾಯ್ಸ್ ಫೋರ್ ಮಾಡ್ಬೋದಾಗಿದೆ ಸ್ನೇಹಿತರೆ. ಇಲ್ಲಿ ನಾನು ಇವಾಗ ಚಾಯ್ಸ್ ಟೂ ಮಾಡ್ತಾ ಇದ್ದೀನಿ. ಚಾಯ್ಸ್ ಟೂ ಮಾಡಿ ಏನು ಮಾಡಬೇಕು, ಯಾವುದಾದ್ರೂ ಒಂದು ಚಾಯ್ಸ್ ಮಾಡ್ಬೋದು ನೀವು. Choice one, choice two, choice three, choice four ಅನ್ನೋದು ನಮಗೆ ಬಿಟ್ಟಿರೋದು. ನಾವು ಚಾಯ್ಸ್ ಟೂ ಮಾಡಿದ ಮೇಲೆ ನೀವು ಯಾವ ಚಾಯ್ಸ್ ತಗೋತೀರಾ ಅದನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. Are you sure ಅಂತ ಕೇಳುತ್ತೆ, ಸಬ್ಮಿಟ್. ಇಲ್ಲಿ ನೋಡಿ, choice once entered is final. ನೀವು ಒಂದ್ಸರಿ ಎಂಟರ್ ಮಾಡಿರೋ ಚಾಯ್ಸು ಫೈನಲ್, ಅದು ನಾವು ಇದನ್ನ ಚೇಂಜ್ ಮಾಡೋಕ್ಕಾಗಲ್ಲ. ಆಮೇಲೆ ನಮ್ಮ ಚಾಯ್ಸನ್ನು ನಾವು ಪ್ರಿಂಟು ಕೂಡ ಮಾಡ್ಬೋದು. ನಾನು ಪ್ರಿಂಟ್ ಮೈ ಚಾಯ್ಸ್ ಅಂತ ಕೆಳಗಡೆ ಕೊಟ್ಟಾಗ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಇದು ನಮ್ಮ ನಾವು ಎಂಟ್ರಿ ಮಾಡಿರೋ ಚಾಯ್ಸ್. ಏನು ಎಂಟ್ರಿ ಮಾಡಿದ್ವಿ, ಚಾಯ್ಸ್ ಒನ್ ಮಾಡಿದ್ರೆ ಚಾಯ್ಸ್ ಒನ್ ಅಥವಾ ಚಾಯ್ಸ್ ಟೂ ಮಾಡಿದ್ರೆ ಚಾಯ್ಸ್ ಟು, ಈ ರೀತಿ ಇವಾಗ ನಾನು ಚಾಯ್ಸ್ ಟೂ ಮಾಡಿದ್ದೀನಿ. ಅದೇ ರೀತಿ ನಾನು ಚಾಯ್ಸ್ ಎಂಟರ್ ಆದಮೇಲೆ ಇಲ್ಲಿ ಕೆಳಗಡೆ ನೋಡಿ, ಥರ್ಡ್ ಆಪ್ಷನ್ ಏನು ಕಾಣಿಸ್ತಾ ಇದೆ ನಮಗೆ, ಡೌನ್ಲೋಡ್ ಚಲನ್ ಅಂತ ಕಾಣಿಸ್ತಾ ಇದೆ. ಚಾಯ್ಸ್ ಎಂಟ್ರಿ ಮಾಡಿದ ಮೇಲೆ ಚಲನ್ ಅನ್ನು ಡೌನ್ಲೋಡ್ ಮಾಡಕ್ಕೆ ಬರುತ್ತೆ. ಇಲ್ಲಿ ಏನು ಇದು ಚಲನ್ ಚಲನ್ ಅಂದರೆ ಏನಿದು? ಚಲನ್ ಡೌನ್ಲೋಡ್ ಅಂದರೆ ಇಲ್ಲಿ ನಮಗೆ ಎರಡು ಆಪ್ಷನ್ಸ್ ಕೊಟ್ಟಿರ್ತಾರೆ. ಇಲ್ಲಿ R T G S NEFT payment banks for any bank ಅಥವಾ R T G S NEFT payments from any bank to Union Bank, from any bank to Indian Bank. ಏನು ಈ ರೀತಿ ಅಂದರೆ ನಮಗೆ ನಮ್ಮ ಅಕೌಂಟು, ಕ್ಯಾಂಡಿಡೇಟ್ ಅಕೌಂಟು ಯಾವುದೇ ಬ್ಯಾಂಕಲ್ಲಿರಲಿ, ಎಸ್ ಬಿ ಐ ಇರಲಿ, ಕೆನರಾ ಬ್ಯಾಂಕಲ್ಲಿರಲಿ ಅಥವಾ ಯಾವುದಾದ್ರೂ ಗ್ರಾಮೀಣ ಬ್ಯಾಂಕಲ್ಲಿರಲಿ, ಕೆ ವಿ ಜಿ ಬಿ ಇರಲಿ, ಕಾವೇರಿ ಬ್ಯಾಂಕಲ್ಲಿರಲಿ, ಎಸ್ ಬಿ ಐ ಇರಲಿ, ಸಿಂಡಿಕೇಟ್ ಬ್ಯಾಂಕ್ ಇರಲಿ, ಯಾವುದೇ ಬ್ಯಾಂಕಲ್ಲಿ ನಮ್ಮ ಅಕೌಂಟ್ ಇರಬಹುದು. ಆದರೆ ಅವು ಎಲ್ಲ ಬ್ಯಾಂಕ್ಗಳಿಂದ ಈ ಎರಡು ಇವೆರಡು ಏನಿದಾವಲ್ಲ, ಇಂಡಿಯನ್ ಬ್ಯಾಂಕು ಮತ್ತು ಯೂನಿಯನ್ ಬ್ಯಾಂಕು, ಇವು ಎರಡು ಅಕೌಂಟು ಕೆ ಇಗಳ ಅಕೌಂಟು. ಕೆ ಎದು ಇವು ಎರಡು ಬ್ಯಾಂಕ್ಗಳಲ್ಲಿ ಅಕೌಂಟ್ ಇದೆ. ಸೊ ಅವರು ನಾವು ಏನು ಸ್ಟೂಡೆಂಟ್ಸ್ಗಳು ದುಡ್ಡನ್ನು ಡೆಪಾಸಿಟ್ ಮಾಡ್ತಾರಲ್ಲ, ಆ ದುಡ್ಡು ಈ ಬ್ಯಾಂಕಿಗಾದ್ರೂ ಹೋಗ್ಬೋದು ಅಥವಾ ಈ ಬ್ಯಾಂಕಿಗಾದ್ರೂ ಹೋಗ್ಬೋದು. ಇದರ ಅರ್ಥ ನಾವು ಇಂಡಿಯನ್ ಬ್ಯಾಂಕ್ಗೆ ಹೋಗಬೇಕಾಗಿಲ್ಲ, ಇದರ ಇದರ ಅರ್ಥ ನಾವು ಯೂನಿಯನ್ ಬ್ಯಾಂಕಿಗೆ ಹೋಗಬೇಕಾಗಿಲ್ಲ. ಯಾವ ರೀತಿ ಪೇಮೆಂಟ್ ಬಹಳ ಸುಲಭ ಆಗಬೇಕಾಗಿತ್ತು ಆಗಿ ಮಾಡಬಹುದು ಅಂದರೆ, ನಾವು ನಮ್ಮ ಅಕೌಂಟ್ ಎಲ್ಲಿದೆ, ಫಾರ್ ಎಕ್ಸಾಂಪಲ್ ನನ್ನ ಅಕೌಂಟು ಕೆನರಾ ಬ್ಯಾಂಕಲ್ಲಿದೆ, ಆ ಬ್ರಾಂಚಿಗೆ ನಾನು ಹೋಗಬೇಕು. ನನ್ನ ಅಕೌಂಟ್ ಎಲ್ಲಿದೆ ಆ ಬ್ರಾಂಚಿಗೆ ನಾನು ಹೋಗಬೇಕು. ಹೋಗ್ಬಿಟ್ಟು ನನ್ನ ಅಕೌಂಟಲ್ಲಿ ಈಗ ಎಷ್ಟು ದುಡ್ಡು ಕಟ್ಟಬೇಕಾಗಿದೆ, ನಾನು ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಕಟ್ಟಬೇಕಾಗಿದೆ ಅಥವಾ ನಲವತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಬೇಕಾಗಿದೆ ಅಥವಾ ಏಳ್ನೂರ ಐವತ್ತು ರೂಪಾಯಿ ಕಟ್ಟಬೇಕಾಗಿದೆ, ಎಷ್ಟು ದುಡ್ಡನ್ನು ಕಟ್ಟಬೇಕಾಗಿರುತ್ತಲ್ಲ ಆ ದುಡ್ಡನ್ನು ನನ್ನ ಅಕೌಂಟಲ್ಲಿ ಇಟ್ಕೋಬೇಕು. ಹೋಗಿ ಡೆಪಾಸಿಟ್ ಮಾಡ್ಕೋಬೇಕು. ದುಡ್ಡು ಇರಲಿಲ್ಲ ಅಂದ್ರೆ ಅಕೌಂಟಲ್ಲಿ ಇತ್ತು ಅಂದ್ರೆ ತೊಂದರೆ ಇಲ್ಲ. ನನ್ನ ಅಕೌಂಟಲ್ಲಿ ಅಷ್ಟು ದುಡ್ಡು ಇರಲಿಲ್ಲ ಅಂದ್ರೆ ನಾನು ಹಾರ್ಡ್ ಕ್ಯಾಶ್ನ ತಗೊಂಡೋಗಿ ನನ್ನ ಅಕೌಂಟಲ್ಲಿ ಮೊದಲು ನನ್ನ ಅಕೌಂಟ್ ಯಾವ ಬ್ರಾಂಚಲ್ಲಿದೆ ಯಾವ ಬ್ಯಾಂಕಲ್ಲಿದೆ ಹೋಗ್ಬಿಟ್ಟು ನನ್ನ ಅಕೌಂಟ್ಗೆ ದುಡ್ಡನ್ನ ಮೊದಲು ಹಾಕೋಬೇಕಾಗುತ್ತೆ. ದುಡ್ಡನ್ನ ಹಾಕೊಂಡಾದ್ಮೇಲೆ ಆಮೇಲೆ ಈ ಚಲನ್ ನಾವು ಇವಾಗ ಚಲನ್ ಡೌನ್ಲೋಡ್ ಮಾಡೋದನ್ನ ತೋರಿಸ್ತೀನಿ. ಚಲನ್ ಅನ್ನ ತಗೊಂಡು ಹೋಗ್ಬೇಕಾಗುತ್ತೆ. ಯಾವ ರೀತಿ ಇಲ್ಲಿ ಚಲನ್ ಡೌನ್ಲೋಡ್ ಆಗುತ್ತೆ ನೋಡಿ. ನಮಗೆ ಎರಡು ಆಪ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. R T G S NEFT, Union Bank challan ಆದ್ರೂ ತಗೋಬಹುದು ಅಥವಾ ಇಂಡಿಯನ್ ಬ್ಯಾಂಕ್ ಚಲನ್ ಆದ್ರೂ ತಗೋಬಹುದು, ಇಲ್ಲಿ ತೊಂದರೆ ಇಲ್ಲ. ಬಟ್ ಇಂಪಾರ್ಟೆಂಟ್ ಏನಂದ್ರೆ ನಾನು ದುಡ್ಡನ್ನ ಎಷ್ಟು ಕಟ್ಟಬೇಕಾಗಿರುತ್ತೆ ಆ ದುಡ್ಡನ್ನ ಎಲ್ಲಿ ಹಾಕಬೇಕು? ಈ ಇಂಡಿಯನ್ ಬ್ಯಾಂಕ್ ಅಥವಾ ಯೂನಿಯನ್ ಬ್ಯಾಂಕ್ ಹೋಗ್ಬೇಕಾಗಿಲ್ಲ. ನನ್ನ ಅಕೌಂಟ್ ಯಾವ ಬ್ಯಾಂಕಲ್ಲಿದೆ ಆ ಬ್ಯಾಂಕಿಗೆ ಹೋಗಬೇಕು. ನಿಮ್ಮ ಹತ್ರ ಚೆಕ್ ಲೀಫ್ ಇರಲಿಲ್ಲ ಅಂದ್ರೂ ತೊಂದರೆ ಇಲ್ಲ, ಚೆಕ್ ಲೀಫ್ ಇರಲೇಬೇಕಂತೇನಿಲ್ಲ. ಮೇನು ಒಂದು ಅಕೌಂಟ್ ಇರಬೇಕು, ಯಾವ ಬ್ಯಾಂಕಲ್ಲಿ ಅಕೌಂಟ್ ಇರುತ್ತೆ ಆ ಬ್ಯಾಂಕಿಗೆ ಹೋಗಬೇಕು. ನೋಡಿ, ನಾನು ಈಗ ಒಂದನೇ ಚಲನ ಡೌನ್ಲೋಡ್ ಮಾಡಿದೆ. ಚಲನ ಡೌನ್ಲೋಡ್ ಮಾಡಿದಾಗ ಈ ರೀತಿ ಒಂದು ಪಿ ಡಿ ಎಫ್ ಅಲ್ಲಿ ಚಲನ್ ಡೌನ್ಲೋಡ್ ಆಗುತ್ತೆ. ಈ ಚಲನ್ ಏನಿದೆಯಲ್ಲ, ಈ ಚಲನನ್ನು ನಾನು ಈ ರೀತಿ ಮೂರು, ಒಂದು ಬ್ಯಾಂಕರ್ಸ್ ಕಾಪಿ, ಕ್ಯಾಂಡಿಡೇಟ್ ಕಾಪಿ ಮತ್ತೆ ಕಾಲೇಜ್ ಕಾಪಿ ಅಂತ ಮೂರು ಕಾಪಿ ಇರ್ತವೆ. ಬ್ಯಾಂಕಿಗೆ ಹೋದಾಗ ಬ್ಯಾಂಕ್ದವರು ಈ ಕಾಪಿಯನ್ನ ಇಟ್ಕೋತಾರೆ, ತಮ್ಮ ಹತ್ರ ಇಟ್ಕೋತಾರೆ. ಈ ಕ್ಯಾಂಡಿಡೇಟ್ಸ್ ಕಾಪಿ ಮತ್ತು ಸ್ಟೂಡೆಂಟ್ಸ್ ಕಾಪಿ ಮತ್ತೆ ಕಾಲೇಜ್ ಕಾಪಿ ನಮಗೆ ರಿಟರ್ನ್ ಮಾಡ್ತಾರೆ ದುಡ್ಡನ್ನ ಕಟ್ಟಿದಾದ್ಮೇಲೆ. ಓಕೆ, ಈಗ ಚಲನ್ ಡೌನ್ಲೋಡ್ ಆಯ್ತು. ನೀವು ಯಾವ್ದಾದ್ರು ಯೂನಿಯನ್ ಬ್ಯಾಂಕ್ನವರು ಚಲನ್ ಡೌನ್ಲೋಡ್ ಮಾಡ್ಬೋದು ಅಥವಾ ಇಂಡಿಯನ್ ಬ್ಯಾಂಕ್ದವರು ಚಲನ್ ಡೌನ್ಲೋಡ್ ಮಾಡ್ಕೋಬಹುದು. ನನ್ನ ಬ್ಯಾಂಕ್ ಅಕೌಂಟ್ ಎಲ್ಲಿದೆ ಆ ಬ್ಯಾಂಕಿಗೆ ಹೋಗ್ತೀನಿ, ಹೋಗ್ಬಿಟ್ಟು ಇವ್ ಅವ್ರ ಹತ್ರ ಈ ಚಲಾನನ್ನ ಕೊಡ್ತೀನಿ. ಈ ಚಲಾನ್ ಕೊಟ್ಟ ಆದ್ಮೇಲೆ ಈ ಚಲಾನನ್ನ ಕೊಟ್ಟಾದ್ಮೇಲೆ ಅವ್ರು ಏನ್ ಮಾಡ್ತಾರೆ, ನಮ್ಮ ಅಕೌಂಟ್ ಅನ್ನ ಚೆಕ್ ಮಾಡ್ತಾರೆ. ನಮ್ಮ ಅಕೌಂಟ್ ಇಂದ ಇದು ಕೆ ಎ ಅಕೌಂಟ್ ಇಲ್ಲಿ ಬಂದಿರುತ್ತೆ, K A account, I F S code ಎಲ್ಲಾನು ಇಲ್ಲಿ ಬಂದಿರುತ್ತಲ್ಲ. ನಮ್ಮ ಅಕೌಂಟ್ ಅಲ್ಲಿ ಇರೋ ದುಡ್ಡನ್ನ ಈ ಅಕೌಂಟ್ಗೆ ನೆಫ್ಟ್ ಮಾಡ್ತಾರೆ, ಎನ್ ಇ ಎಫ್ ಟಿ ಮಾಡ್ತಾರೆ. ಸೊ ನಿಮಗೆ ಅಲ್ಲಿ ಬ್ಯಾಂಕ್ಗೆ ಹೋದಾಗ N E F T form ತುಂಬಲಿಕ್ಕೆ ಹೇಳ್ಬೋದು ಅಥವಾ ತುಂಬದೇ ಇರ್ಬೋದು, ಅವ್ರು ಡೈರೆಕ್ಟ್ ಆಗಿ ನೆಫ್ಟ್ ಮಾಡ್ಬೋದು ಚಲನ್ ಕೊಟ್ಟ ತಕ್ಷಣ. ಬಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದೆ ಆ ಅಕೌಂಟ್ ಅಲ್ಲಿ ನಾವು ಕೆ ಎಗೆ ಎಷ್ಟು ತುಂಬಬೇಕಾಗುತ್ತೆ ಅಷ್ಟು ದುಡ್ಡಿತ್ತು ಅಂದ್ರೆ ಸಾಕು, ನಿಮ್ಗೆ ಯಾವುದೂ ಚೆಕ್ ಲೀಫ್ ಬೇಕಾಗಿಲ್ಲ. ನೀವು ಯೂನಿಯನ್ ಬ್ಯಾಂಕ್ ಆದ್ರೂ ಡೌನ್ಲೋಡ್ ಮಾಡ್ಕೊಳ್ಳಿ, ಕೆನರಾ ಬ್ಯಾಂಕ್ ಇದು ಯಾವುದು ಇಂಡಿಯನ್ ಬ್ಯಾಂಕ್ ಆದ್ರೂ ಡೌನ್ಲೋಡ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಸೊ ಈ ಈ ರೀತಿ ಒಂದು ಚಲನ್ ಡೌನ್ಲೋಡ್ ಆಗುತ್ತೆ. ಆ ಚಲನನ್ನು ನಾವು ಪ್ರಿಂಟ್ ತಗೊಂಡು ನಮ್ಮ ಅಕೌಂಟ್ ಇರೋ ಬ್ಯಾಂಕಿಗೆ ನಾವು ಹೋಗಬೇಕಾಗುತ್ತೆ. This is very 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 important.
ಅವ್ರ ಹತ್ರ ಹೋದಾಗ ನಮ್ಮ ಅಕೌಂಟಲ್ಲಿ ಸಫಿಷಿಯೆಂಟ್ ದುಡ್ಡು ಇರಬೇಕು. ಅಂದರೆ ಕೆ ಎಗೆ ಎಷ್ಟು ಕಟ್ಟಬೇಕಾಗಿರುತ್ತೆ ಅಷ್ಟು ದುಡ್ಡು ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಇರಬೇಕು. ನಮ್ಮ ಬ್ಯಾಂಕ್ ಅಕೌಂಟಲ್ಲಿ ಇತ್ತು ಅಂದರೆ ಇಮಿಡಿಯೇಟ್ ಆಗಿ ಅವರು ಈ ಚಲನನ್ನು ತಗೋತಾರೆ, ತಗೊಂಡ್ಬಿಟ್ಟು ಕೆ ಎಗೆ ಟ್ರಾನ್ಸ್ಫರ್ ಮಾಡ್ತಾರೆ ನಮ್ಮ ಅಕೌಂಟಿಂದ. ಅವಾಗ ಇದನ್ನೇ ಇಟ್ಕೋತಾರೆ ಇವರು, ಈ ಕಾಪಿಯನ್ನು, ಬ್ಯಾಂಕ್ ಕಾಪಿಯನ್ನು ಇಟ್ಕೋತಾರೆ. ಸ್ಟೂಡೆಂಟ್ ಕಾಪಿ ಮತ್ತು ಕಾಲೇಜ್ ಕಾಪಿಯನ್ನು ನಮಗೆ ಸೀಲ್ ಹಾಕಿ ಸೈನ್ ಮಾಡಿ ಕೊಡ್ತಾರೆ. ಇದಾದ್ಮೇಲೆ ಟೂ ಅವರ್ಸಲ್ಲಿ ನಮಗೆ ದುಡ್ಡು ನಮ್ಮ ಅಕೌಂಟ್ಗೆ ಜಮಾ ಆಗಿರೋದು ರಿಫ್ಲೆಕ್ಟ್ ಆಗುತ್ತೆ. ವಿದಿನ್ ಟೂ ಅವರ್ಸ್ ನಮ್ಮ ಅಕೌಂಟ್ಗೆ ಈಗ ಇನ್ನೂ ಇಲ್ಲಿ ರಿಫ್ಲೆಕ್ಟ್ ಆಗ್ತಾ ಇಲ್ಲ, ಇಲ್ಲಿ ಇನ್ನೂ ರಿಫ್ಲೆಕ್ಟ್ ಆಗ್ತಿಲ್ಲ ನೋಡಿ. ಫೀಸ್ ಪೇಡ್ ಜೀರೋನ ತೋರಿಸ್ತಾ ಇದೆ, ಬ್ಯಾಲೆನ್ಸ್ ಸೆವೆನ್ ಫಿಫ್ಟಿ ತೋರಿಸ್ತಾ ಇದೆ. ಇವಾಗ ಜಸ್ಟ್ ನಾವು ಅಕೌಂಟಿಗೆ ದುಡ್ಡು ಚಲನ್ ಡೌನ್ಲೋಡ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಾವು ಚಲನ್ ತಗೊಂಡು ಹೋಗಿ ತೋರ್ಸಾದ್ಮೇಲೆ, ದುಡ್ಡು ಕಟ್ಟಿದಾದ್ಮೇಲೆ ಒಂದು ಟೂ ಅವರ್ಸ್ ಆದ್ಮೇಲೆ ನಮಗೆ ಇಲ್ಲಿ ಏನು ತೋರಿಸ್ತಾ ಇದೆ ನೋಡಿ, ಫೀಸ್ ಏಳ್ನೂರ ಐವತ್ತು ರೂಪಾಯಿ ಕಟ್ಟಬೇಕಾಗಿರೋದು. ಫೀಸ್ ಪೇಡ್ ನೋಡಿ ಅಪ್ಡೇಟ್ ಆಗಿದೆ ಇಲ್ಲಿ, fees paid seven fifty, balance fees zero ಅಂತ ತೋರಿಸ್ತಾ ಇದೆ. ಈ ರೀತಿ ನಮಗೆ ತೋರಿಸ್ತಾ ಇರುತ್ತೆ ಯಾವಾಗ ಇದು ಚಲನ್ ತಗೊಂಡೋಗಿ ನಮ್ಮ ಬ್ಯಾಂಕಿಂದ ನೆಫ್ಟ್ ಮಾಡಿಸಿದ ಮೇಲೆ. ಇವಾಗ ನಾವು ಕೆ ಇಗೆ ದುಡ್ಡು ಕೊಟ್ಟು ಪ್ರೊಸೀಜರ್ ಮುಗೀತು. ದುಡ್ಡು ಕಟ್ಟಿದಾದ್ಮೇಲೆ ಇಲ್ಲಿ ಇನ್ನೊಂದು ಟೂ ಅವರ್ಸ್ ಆದ್ಮೇಲೆ ಏನಾಗುತ್ತೆ, ಕೆಳಗಡೆ ಅಡ್ಮಿಷನ್ ಆರ್ಡರ್ ಜನರೇಟ್ ಆಗುತ್ತೆ. ಇಲ್ಲಿ ನಾನು ಚಾಯ್ಸ್ ಟೂ ಮಾಡಿದ್ದೀನಿ ಅಂದ್ರೆ ಅರ್ಥ, ಚಾಯ್ಸ್ ಟೂ ಮಾಡಿದವ್ರಿಗೆ ಅಡ್ಮಿಷನ್ ಆರ್ಡರ್ ಜನರೇಟ್ ಆಗಲ್ಲ. ಸೀಟ್ ಹೋಲ್ಡ್ ಆಯ್ತು. ಇವಾಗ ಈ ಬ್ಯಾಲೆನ್ಸ್ ಫೀಸ್ ಜೀರೋ ತೋರಿಸ್ತು ಅಂದ್ರೆ ಅವ್ರಿಗೆ ಫಸ್ಟ್ ರೌಂಡ್ ಅಲ್ಲಿ ಸಿಕ್ಕಿರೋ ಸೀಟ್ ಹೋಲ್ಡ್ ಆಯ್ತು, ಬಟ್ ಅಡ್ಮಿಷನ್ ಮಾಡೋಕ್ಕಾಗಲ್ಲ, ಅವರು ಸೆಕೆಂಡ್ ರೌಂಡ್ಗೆ ಹೋಗ್ತಾರೆ. ಸೆಕೆಂಡ್ ರೌಂಡ್ ಅಲ್ಲಿ ಏನ್ ಮಾಡ್ಬೋದು, ಸಿಕ್ಕಿರೋ ಕಾಲೇಜನ್ನ ಹೋಲ್ಡ್ ಮಾಡಿದ್ದಾರೆ, ಇವಾಗ ಏನ್ ಕಾಲೇಜ್ ಸಿಕ್ಕಿದೆ ಅದ್ರ ಮೇಲ್ಗಡೆ ಇರೋ ಆಪ್ಷನ್ಸ್ಗಳನ್ನ ಅವರು ಟ್ರೈ ಮಾಡ್ಬೋದು. ಮೇಲ್ಗಡೆ ಇರೋ ಆಪ್ಷನ್ಸ್ ಯಾವ್ದಾದ್ರು ಸಿಕ್ತು ಅಂದ್ರೆ ಇವಾಗ ಸಿಕ್ಕಿರೋ ಸೀಟ್ ಕ್ಯಾನ್ಸಲ್ ಆಗಿ ಮೇಲ್ಗಡೆ ಇರೋ ಹೈಯರ್ ಪ್ರಿಯಾರಿಟಿ ಅಲಾಟ್ ಆಗುತ್ತೆ. ಮೇಲ್ಗಡೆ ಲಿಸ್ಟ್ ಆಗಿರೋ ಆಪ್ಷನ್ಸ್ಗಳಲ್ಲಿ ಯಾವುದೂ ಸಿಗ್ಲಿಲ್ಲ ಅಂದ್ರೆ ಇವಾಗ ಸಿಕ್ಕಿರೋ ಹೋಲ್ಡ್ ಮಾಡಿರೋ ಸೀಟ್ ಮಾತ್ರ ಇರುತ್ತೆ, ಇದಕ್ಕೆ ಹೋಗಿ ನಾವು ಜಾಯ್ನ್ ಆಗಬೇಕಾಗುತ್ತೆ. ಇದು ಚಾಯ್ಸ್ ಟು ಮಾಡಿದವ್ರಿಗೆ ಈಗ ಫಸ್ಟ್ ರೌಂಡ್ ಆದ್ಮೇಲೆ ಅವ್ರಿಗೆ ಅಡ್ಮಿಷನ್ ಆರ್ಡರ್ ಜನರೇಟ್ ಆಗಲ್ಲ. ಚಾಯ್ಸ್ ಒನ್ ಮಾಡಿದವ್ರಿಗೆ ಇಲ್ಲಿ ಬ್ಯಾಲೆನ್ಸ್ ಫೀಸ್ ಆದ ತಕ್ಷಣ one one hour one two three hours ಅಲ್ಲಿ ಅಡ್ಮಿಷನ್ ಆರ್ಡರ್ ಜನರೇಟ್ ಆಗುತ್ತೆ. ಆ ಅಡ್ಮಿಷನ್ ಆರ್ಡರ್ ಲಿಂಕ್ ಕೂಡ ಇಲ್ಲೇ ಬರುತ್ತೆ. ಅದನ್ನು ನಾವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಡ್ಮಿಷನ್ ಆರ್ಡರ್ ಒಂದು ಪಿ ಡಿ ಎಫ್ ಜನರೇಟ್ ಆಗುತ್ತೆ. ಆ ಪಿ ಡಿ ಎಫ್ ಅನ್ನು ಪ್ರಿಂಟ್ ತಗೊಂಡು ಹೋಗಿ ನಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್, ನಾವು ಏನು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಸಿದ್ವಿ, ಆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡೋಗಿ ಅಡ್ಮಿಷನ್ ಆರ್ಡರ್ನ ತಗೊಂಡೋಗಿ ನಾವು ನಮಗೆ ಸಿಕ್ಕಿರೋ ಕಾಲೇಜ್ ಹೋಗಿ ನಾವು ಅಡ್ಮಿಷನ್ ತಗೋಬೇಕಾಗತ್ತೆ. ಸ್ನೇಹಿತರೆ ಸ್ನೇಹಿತರೆ ನಿಮಗೆ ಫೀಸ್ ಪೇ ಮಾಡೋದ್ರಲ್ಲಿ ಏನಾದರೂ ಡೌಟ್ಸ್ಗಳಿದ್ರೆ, ಏನಾದರೂ ಕ್ಲಾರಿಫಿಕೇಶನ್ಸ್ ಇದ್ದರೆ, ಚಾಯ್ಸ್ ಎಂಟ್ರಿ ಮಾಡೋದ್ರಲ್ಲಿ ಡೌಟ್ಸ್ ಮತ್ತು ಕ್ಲಾರಿಫಿಕೇಶನ್, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಾಧ್ಯ ಆದಷ್ಟು ನಾನು ನಿಮಗೆ ಉತ್ತರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you, thank you for watching my video. ನಮಸ್ಕಾರ.